ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ತಪ್ಪದೆ ಕತೆ ಕೇಳಿದ ನಂತರ ಒಂದು ಲೈನಲ್ಲಿ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಕತೆ ಹೇಗಿದೆ ಅಂತ. ಆಗಲೇ ಅಲ್ವಾ ನಮಗೂ ಕತೆ ಅಪ್ಲೋಡ್ ಮಾಡೋದಕ್ಕೆ ಹುಮ್ಮಸ್ ಬರೋದು. ಹಾಗೆ ಲೈಕ್ ಮಾಡೋದು ಸಹ ಮರಿಬೇಡಿ. ನಲುಗದಿರು ಒಲವೇ ಹೊಂಬಿಸಿಲೊಳು Ep 42. ಸೃಷ್ಟಿ ಎಲ್ಲಿದ್ಯಾ? ನಿನಗಾಗಿ ನಾವೆಲ್ಲ ಕಾಯ್ತಾ ಇದ್ದೀವಿ, ಕಿರಣಳೆ ಕರೆ ಮಾಡಿದ್ದು. ಮ್ಯಾಮ್, 5 ನಿಮಿಷದಲ್ಲಿ ನಾನಲ್ಲಿರ್ತೀನಿ ಹೇಳಿದವಳೇ ಕರೆ ತುಂಡು ಮಾಡಿದ್ಲು. ರಂಗಮಂದಿರ ಕಿಕ್ಕಿರಿದು ತುಂಬಿತ್ತು. ಅವರವರ ಕಾಲೇಜಿನಿಂದ ಅಷ್ಟೇನೂ ಪ್ರೋತ್ಸಾಹ ನೀಡಲು ವಿದ್ಯಾರ್ಥಿಗಳು ಬಂದಿರಲಿಲ್ಲ. ಬಂದಿದ್ರೆ ರಂಗಮಂದಿರ ಸಾಕಾಗ್ತಿರ್ಲಿಲ್ಲ. ಅದೇ ಕ್ರೀಡೆಗೆ ಆಗಿದ್ದಿದ್ರೆ ಜೂನಿಯರ್ ಕಾಲೇಜಿನ ಅಷ್ಟು ದೊಡ್ಡ ಮೈದಾನ ತುಂಬಿರ್ತಿತ್ತು. ಅಲ್ಲದೆ ಪ್ರತಿ ವರ್ಷ ವಿವೇಕಾನಂದ ಮತ್ತು ಜೂನಿಯರ್ಗೆ ಚಾಂಪಿಯನ್ಶಿಪ್ಗಾಗಿ ಸೆಣಸಾಡುವುದೇ ಹೆಚ್ಚು. PU ಆಗಿರಬಹುದು, ಡಿಗ್ರಿ ಆಗಿರಬಹುದು. ಅದಕ್ಕಾಗಿಯೇ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳ ದಂಡೆ ಅಲ್ಲಿರುತ್ತಿತ್ತು. ಇಂದು ಬರೀ ರಂಗಮಂದಿರ ಮಾತ್ರ ತುಂಬಿತ್ತು. ಅಲ್ಲದೆ ನಾಟಕ ಪ್ರಿಯರು ವಿದ್ಯಾರ್ಥಿಗಳ ಮಧ್ಯೆ ಬಂದು ಕುಳಿತಿದ್ರು. ಒಟ್ಟು 4 ಕಾಲೇಜಿನಿಂದ ನಾಟಕದ ಪ್ರದರ್ಶನವಿತ್ತು. ಕೊನೆಯ ಕಾರ್ಯಕ್ರಮ ಇವರದ್ದೇ ಪ್ರತಿ ಬಾರಿಯೂ ಸಹ. ಮ್ಯಾಮ್ ಎಂದು ಕಿರಣ ಪಕ್ಕದಲ್ಲೇ ಕುಳಿತಳು ಸೃಷ್ಟಿ. ಮುಗುಳುನಗೆ ಬೀರಿ ಕಣ್ಣಲ್ಲೇ ಕುಳಿತುಕೊಳ್ಳಲು ತಿಳಿಸಿದ ಕಿರಣ ಮುಂದೆ ನಾಟಕ ನೋಡುವಲ್ಲಿ ನಿರತ. ನೀವ್ಯಾರೂ ಗೊತ್ತಾಗ್ಲಿಲ್ಲ, ಅಜ್ಜಿಗೆ ನಿಜಕ್ಕೂ ತಿಳಿದಿರಲಿಲ್ಲ. ಅಯ್ಯೋ, ನಾವೇನು ದೊಡ್ಡ ಮನುಷ್ಯರೇ, ಎಲ್ಲರೂ ಜ್ಞಾಪಕ ಇಟ್ಕಮಕ್ಕೆ. ನಾವು ನೀವು ಹೊಸ ಸಂಬಂಧ ಬೆಳೆಸಿದ್ದೀರಲ್ಲ ವಿಶ್ವನಾಥ, ಅವ್ರ ತಮ್ಮ, ತಮ್ಮನ ಹೆಂಡ್ತಿ, ಹಲ್ಲು ಗಿಂಜುತ್ತಲೇ ಹೇಳಿದ್ಲು ಲಲಿತಾ. ಹೋ ಹಂಗೇನು, ಮತ್ತು ಒಳಗೆ ಬರ್ರಿ ಎಂದು ಸಂಭ್ರಮದಲ್ಲಿ ಒಳಗೋದರು ಅಜ್ಜಿ. ಇಲ್ಲೇ ಕುತ್ಕೊಂಡಿರ್ರಿ, ಬಂದೆ ಎಂದವರು ಅಡುಗೆ ಮನೆಯಲ್ಲಿದ್ದ ಗೌರಿಯವರಿಗೆ ಹೇಳಿದರು. ಗೌರಿ, ನಮ್ಮ ಹೊಸ ನೆಂಟರು ತಮ್ಮ ತಮ್ಮನ ಹೆಂಡ್ತಿ ಬಂದವ್ರೆ, ಕಾಫಿ ತಕಂಡು ಬಾ, ನಾನು ಚಂದ್ರುಗೆ ಹೇಳ್ತೀನಿ, ಮಾತಾಡಿಸ್ತಾ ಇರ್ತಾನೆ ಎಂದಾಕೆ ಹಿತ್ತಲ ಬಯಲಲ್ಲಿ ಮಗನ ಮಾತಿನ ಮೇರೆಗೆ ತೆಂಗಿನಕಾಯಿ ಕೆಲಸದವರಿಗೇಳಿ ಸುಲಿಸುತ್ತಿದ್ದ ಚಂದ್ರುರವರ ಬಳಿ ಬಂದು ಲಲಿತಾ ಶೇಖರರವರು ಬಂದಿರುವ ವಿಷಯ ಅರುಹಿದ್ರು ಅಜ್ಜಿ. ಅವರೇನವತ್ತು ಅವರ ಮನೆ ಹತ್ರನೇ ಬಾರದವರು ಇಲ್ಲಿವರೆಗೂ ಬಂದವ್ರೆ ಅಮ್ಮನೊಡನೆ ಹೇಳಿಕೊಂಡೇ ಮನೆಯೊಳಗೆ ನಡೆದ್ರು ಚಂದ್ರೇಗೌಡ. ನಿಮ್ಮದು ದೊಡ್ಡ ಕುಟುಂಬ, ಅವಳನ್ನು ಮಾಡ್ಕೊಂಡು ಬಂದರೂ ಒಟ್ಟಿಗೆ ಸಂಸಾರ ನಡ್ಸೋಕ್ಕಾಗಲ್ಲ. ಅದಕ್ಕೆ ಅಲ್ವೇ ಅವಳ ಸೋದರ ಮಾವನ ಮಗ ನಮ್ಮ ಖುಷಿನ ಮದುವೆ ಆಗಿತ್ತು.
ಹೆಣ್ಮಕ್ಳ ಬಗ್ಗೆ ತಪ್ಪಾಗಿ ಹೇಳಬಾರ್ದು. ಆದರೂ ನಾವು ನಮ್ಮ ಮನೆ ಮಗಳು ಬಗ್ಗೆ ಹೇಳ್ತಿದ್ದೀವಿ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಕಿರಣ ಬ್ಯಾರೆಯಲ್ಲ, ನಮ್ಮ ಶ್ರೇಷ್ಠ ಖುಷಿ ಬ್ಯಾರೆಯಲ್ಲ ನಮಗೆ. ನಿಮ್ಮ ದೊಡ್ಡ ಮನೆಗೆ ಅವಳೇನು ತಕ್ಕನಾದ ಸೊಸೆ ಅಲ್ಲ. ಈ ಮನೆಗೆ ನಿಮ್ಮ ಹಿರಿ ಸೊಸೆಯಂಥ ಸೊಸೆನೇ ಸರಿ ಸೈ ಅನ್ನಿಸ್ಕೊಳ್ಳೋಕ್ಕೆ. ಲಲಿತಾ ಸಿಕ್ಕಿರುವ ಅವಕಾಶ ಸದುಪಯೋಗಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗುವ ಹಂತದಲ್ಲಿದ್ದರು ಗೌರಿಯವರ ಮುಂದೆ. ಸಾಕು ನಿಲ್ಲಿಸಿ, ನಾನು ಏನೋ ವಿಶ್ವನ ತಮ್ಮ ಅಂತ ಮರ್ಯಾದೆ ಕೊಟ್ಟು ಒಳಗೆ ಕರ್ಕೊಂಡು ಬಂದರೆ ಬಂದು ನೋಡ್ರಿ, ಅದೇನು ನನ್ನ ತಪ್ಪು. ಈ ಮನೆಗೆ ಯಾರು ಬಂದರೂ ನಾವಿಷ್ಟು ವರ್ಷದಲ್ಲಿ ಒಂದು ದಿನವೂ ಎದ್ದು ಹೋಗ್ರಿ ಅಂದಿಲ್ಲ. ಆದರೆ ಮೊದಲನೇ ಸಲ ಹೇಳ್ತಿದ್ದೀನಿ, ಎದ್ದೋಗ್ರಿ, ಇನ್ನೊಂದು ಮಾತು ಇಲ್ಲಿ ಬರಬಾರ್ದು ಎಂದು ಗುಡುಗಿದ ಅಜ್ಜಿಯ ಪರವೇ ಮಾತನಾಡಿದರು ಚಂದ್ರೇಗೌಡ. ನಿಮ್ಮ ಮಗಳಾಗಿದ್ದರೆ ಹೀಗೆ ಖಂಡಿತ ಮಾತಾಡ್ತಾ ಇರಲಿಲ್ಲ. ನಮಗೆ ಆ ಹುಡುಗಿ ಇಡ್ಸವಳೆ, ಮೇಲಾಗಿ ನಮ್ಮ ಸೂರ್ಯಗೆ ಇಷ್ಟ ಆಗವಳೆ, ಅಲ್ಲದೆ ಬುದ್ಧಿವಂತೆ ಗುಣವಂತೆ ಅಂತ ನಮ್ಮ ಮಗ ಮೆಚ್ಚಿದ ಮೇಲೆ ನಾನು ಆ ಮಾತು ಅಷ್ಟು ಸುಲಭವಾಗಿ ತೆಗೆದು ಹಾಕೋಕ್ಕಾಗಲ್ಲ. ಯಾಕಂದರೆ ನನ್ನ ಮಗ ಎಲ್ಲವನ್ನೂ ಅಳೆದು ತೂಗಿಯೇ ನಿರ್ಧಾರ ಮಾಡೋದು. ಶುಭ ಕಾರ್ಯಕ್ಕೆ 108 ವಿಘ್ನ ಅಂತ ಕೇಳಿದ್ದೆ, ಇವಾಗ ನಿಜ ಆಗ್ತೈತೆ. ಆದಷ್ಟು ಬೇಗ ಒಂದೊಳ್ಳೆ ಮುಹೂರ್ತ ನೋಡಿ ಮದುವೆ ಮಾಡೋದೇ ಒಳ್ಳೇದಮ್ಮ. ಇಲ್ಲೊಂದು ಅಲ್ಲೊಂದು ಹೇಳೋ ಜನ ಜಾಸ್ತಿ. ನನ್ನ ಮಗ ಇದೇ ಮೊದಲು ಏನಾದರೂ ಒಂದು ಖುದ್ದು ಅವನೇ ಇಷ್ಟಪಟ್ಟಿರೋದು, ಅದನ್ನು ಅವನ ಕೈ ತಪ್ಪಿ ಹೋಗಕ್ಕೆ ಬಿಡಬಾರ್ದು. ಇವತ್ತೇ ವಿಶ್ವಣ್ಣನಿಗೆ ಕರೆ ಮಾಡಿ ಬರೋ ಮುಹೂರ್ತ ನೋಡಿ ಮದುವೆ ಮಾಡೋಣ ಅನ್ನೋ ವಿಷಯ ಹೇಳ್ತೀನಿ ಅಂದವರು ಹೆಂಡತಿ ಕಡೆಗೆ ತಿರುಗದೆ ಒಲ್ಲಿ ಬಟ್ಟೆ ಕೊಡವಿ ಹೆಗಲಿಗೇರಿಸಿಕೊಂಡು ನಡೆದ್ಬಿಟ್ರು. ಅಜ್ಜಿಗೆ ಕುರುಕಲು ತಿಂಡಿ ತಿಂದಷ್ಟು ಸಂತೋಷವಾಗಿದ್ದರೆ ಏನೋ ಹೇಳೋಕೆ ಬಂದ ಗೌರಿಯವರ ಮಾತು ತಡೆದ ಅಜ್ಜಿ, ಕಾಫಿ ತಣ್ಣಗಾಗುವ ಮೊದಲು ಕುಡಿದು ಹೋಗ್ಬಿಡ್ರಿ ಎಂದು ಒಳ ನಡೆದರೆ ಕೆಜಿ ಮೆಣಸಿನಕಾಯಿ ಅವರಿಗೆ ತಿಂದಷ್ಟು ಉರಿದು ಬಿಟ್ಟಿತ್ತು ಚಂದ್ರು ಮಾತಿಗೆ. ಇವ್ರಿಗೆ ಇಷ್ಟೊಂದು ಧೈರ್ಯ ಅದೆಲ್ಲಿಂದ ಬಂತು ಎನ್ನುವ ಗೊಂದಲದಲ್ಲೇ ಇದ್ದರು ಗೌರಿ. ಸಂಜೆ ಇವರದ್ದೇ ನಾಟಕ. ಅದಕ್ಕಿಂತ ಮೊದಲು 1 ಗಂಟೆ ಸಮಯವಿತ್ತು ಮೇಕಪ್, ವಸ್ತ್ರವಿನ್ಯಾಸ ನೋಡಿಕೊಳ್ಳಲು. ಅಲ್ಲಿಯವರೆಗೆ ಎಲ್ಲರೂ ಒಂದು ರೀತಿಯಲ್ಲಿ ಕಿರಣ ಮತ್ತು ಉಳಿದ ಉಪನ್ಯಾಸಕರು ನೀಡಿದ ಧೈರ್ಯದಲ್ಲಿ ನಿರಾಳವಾಗಿದ್ದರು. ಆದರೆ ಎಲ್ಲರ ಒತ್ತಡವನ್ನು ಒಬ್ಬಳೇ ಮೈಮೇಲೆ ಎಳೆದುಕೊಂಡಂತೆ ಒಳಗೊಳಗೇ ನಲುಗುತ್ತಿದ್ದ ಕಿರಣಳ ಆಂತರ್ಯ ಅವಳನ್ನು ಸೂಕ್ಷ್ಮವಾಗಿ ಗಮನಿಸಿದ ನಿರಂಜನ ಮತ್ತೆ ಸೂರ್ಯನಿಗಷ್ಟೇ ಅರ್ಥವಾಗಿತ್ತು. ಲೇ ಹುಡುಗ್ರೆ ಎಷ್ಟೋ ನೆಮ್ಮದಿಯಾಗಿ ಇದ್ದಾರೆ, ಆದರೆ ನೀನೇ ಆ ಸ್ಟೇಜ್ ಮೇಲೆ ಹೋಗುವಳಂತೆ ಆಡ್ತಿದ್ದೀಯ ಎಂದು ಆಡಿಕೊಂಡು ನಕ್ಕ ನಿರಂಜನ ಮಾತಿಗೆ ಉರಿನೋಟವೇ ಉತ್ತರ.
ನೀವು ಹೋಗಿ ನಿರಂಜನ, ಒಂದು ನಿಮಿಷ ಎಂದವ ಅಲ್ಲಿ ಎಲ್ಲರೂ ಅವರವರ ಕೆಲಸದಲ್ಲಿ ತೊಡಗಿದ್ದು ಕಂಡು, ನೀವ್ಯಾಕೆ ಎಲ್ಲರಿಗೂ ಧೈರ್ಯ ಹೇಳಿ ಈ ರೀತಿ ಹೆದರಿಕೊಳ್ತೀರಿ? ಸೋಲು ಇದ್ದರೆ ಮಾತ್ರ ಗೆಲುವು. ಹಾಗೆ ಸೋತಾಗಲೇ ಸೋಲಿನ ಕಹಿ ಅರ್ಥವಾಗಿ ಗೆಲುವಿನ ಸಿಹಿ ತಿನ್ನುವ ಆಸೆ ಹೆಚ್ಚಾಗೋದು. ಸೋಲೆ ಗೆಲುವಿನ ಅಡಿಪಾಯ ಅಂತ ಕೇಳಿಲ್ವಾ? ನಮ್ಮ ಮಕ್ಕಳು ನಮಗೆ ಹೇಗಿದ್ರು ಹೇಗೆ ಪ್ರದರ್ಶಿಸಿದ್ರು ನಮಗದು ಚಂದ. ಸಣ್ಣ ಮಗು ಅಂಬೆಗಾಲಿಡುವಾಗ ನಾವು ಪ್ರೋತ್ಸಾಹ ಕೊಡ್ತೀವಿ, ಆವಾಗಲೇ ಆ ಮಗುಗೆ ಹುಮ್ಮಸ್ಸು, ಬಿದ್ದರೂ ಮತ್ತೆ ಹೆಜ್ಜೆ ಎತ್ತಿಡಲು ಪ್ರಯತ್ನ ಮಾಡೋದು. ಇದು ಸಹ ಹಾಗೆ ಬನ್ನಿ ಎಂದವ ರಮಣ್ ಜೊತೆಗೆ ಹೊರ ನಡೆದರೆ ವಿದ್ಯಾರ್ಥಿಗಳ ಬಳಿ ನಡೆದಳು ಕಿರಣ ಕೊಂಚ ಸಮಾಧಾನದಲ್ಲಿ. ಹಿಂದಿನ ಕಾಲದವರಂತೆ ವಸ್ತ್ರವಿನ್ಯಾಸ ಮತ್ತು ಯಾವುದೇ ಆಡಂಬರವಿಲ್ಲದ ಮೇಕಪ್ ಮಾಡುವಲ್ಲಿ ಜನರ ಕಣ್ಣು ಸೂರೆಗೊಳಿಸಿದ್ದರು ಆ ವೇಷಭೂಷಣದಲ್ಲಿ ಪಾತ್ರಧಾರಿಗಳು. ಕುಳಿತಿದ್ದ ತೀರ್ಪುಗಾರರು ಹುಬ್ಬೇರುವಂತೆ ಮಾಡಿದ್ದು ಸುಳ್ಳಲ್ಲ. ಹರಿಯುವ ತೊರೆ, ಕಲ್ಲಿನ ಮೆಟ್ಟಿಲುಗಳು, ಸುತ್ತ ದಟ್ಟವಾಗಿ ಬೆಳೆದಿದ್ದ ಗಿಡ ಮರ, ಅಲ್ಲಿಯೇ ರಾಮನ ದೇವಸ್ಥಾನ ಇರುವ ಪ್ರಕೃತಿ ಮಾತೆಯನ್ನ ದೇವಿಯಂತೆ ರೂಪಿಸಿರುವ ಕಲಾಕಾರನ ಕೈಚಳಕದ ಪರದೆ ನಾಟಕದ ಆರಂಭದಲ್ಲಿ ಇಳಿಬಿಟ್ಟರು ಹಿಂದೆಗಡೆ. ನೀರು ಹೊತ್ತು ತರಲು ತೊರೆಯ ಬಳಿ ಬಂದಿದ್ದಳು ಕರುಣೆ. ಅಲ್ಲಿ ಹಸುಗಳನ್ನು ಮೇಯಿಸೋಕೆ ಬಂದಿದ್ದ ಕರುಣನನ್ನ ನೋಡಿ ನಾಚುತ್ತಿದ್ಲು. ಕರುಣೆ, ಯಾವಾಗ ನನ್ನ ಪಟ್ಟದರಸಿ ಆಗ್ತೀಯ? ಕಣ್ಣಲ್ಲೇ ಕೇಳುತ್ತಿದ್ದ. ನೀನು ಯಾವಾಗ ಬಂದು ನಮ್ಮಪ್ಪಂತವ ಹೆಣ್ಣು ಕೇಳ್ತೀಯೋ ಆವಾಗ. ಅವಳು ನೀರು ತುಂಬಿಸುತ್ತಾ ಕಣ್ಣಲ್ಲೇ ಹೇಳಿದ್ಲು. ಆ ಪ್ರೇಮಿಗಳಿಗೆ ಮಾತ್ರ ಅರ್ಥವಾಗುತ್ತಿತ್ತು ಆ ಕಣ್ಣಿನ ಭಾಷೆ. ಪ್ರೀತಿ ಕುರುಡು ಎಂದು ಕೇಳಿದ್ದವರಿಗೆ ಪ್ರೀತಿ ಮೂಕವಾಗಿಯೂ ಇರುತ್ತದೆನ್ನುವ ಅರಿವಾಗಿಸಿತ್ತು. ಇದೆಲ್ಲವನ್ನೂ ಕಿಡಿಗೇಡಿ ಕಣ್ಣುಗಳು ಮರೆಯಲ್ಲಿ ದಿಟ್ಟಿಸಿ ಕಣ್ಣು ಕೆಂಪಾಗಿಸಿದ್ವು. ಕರುಣನ ಮದುವೆ ಮಾಡಬೇಕು. ಆತನ ಮನೆಯಲ್ಲಿ ಮಾತನಾಡ್ತಿದ್ರೆ ಹೃದಯವೆಲ್ಲ ಢವಗುಟ್ಟುತ್ತಿತ್ತು ಅವನದು. ಹ್ಞೂ ಅಣ್ಣಯ್ಯ, ಇಗೋ ನನ್ನೊಟ್ಟಿಗೆ ಬಂದಿರೋ ನನ್ನ ನಾದ್ನಿ ಅವಳಲ್ಲ, ಬಂದು ಮಾವಯ್ಯಂತವ ಮಾತಾಡ್ಕೊಂಡು ಮದುವೆ ಸೆಟ್ ಮಾಡ್ಕೊಂಡು ಬಂದ್ಬಿಡು, ಸಂಬಂಧ ಕುದುರಿದ್ರೆ ಮದುವೆ ಮುಗಿಸ್ಕಂಡೇ ಬರ್ರಿ ಎಂದ ಕಿರಿಯ ತಂಗಿಯ ಮಾತು ಕರುಣನ ಹಿರಿಯಣ್ಣನಿಗೆ ಇಷ್ಟವಾಯಿತು. ನಾನು ಹಿಂಗೆ ಹೊಲತ್ತಾಗ ಹೋಗಿ ಬರ್ತೀನಿ, ನಾನೇ ನಿನ್ನ ಬಿಟ್ಬರಕ್ಕೆ ಬರ್ತೀನಿ, ಹೋಗಬೇಡ ಎಂದು ಹೊಲದ ಬಳಿ ನಡೆದ್ರು ಅಣ್ಣ ತಮ್ಮಂದ್ರು. ಪುಟ್ಟಮ್ಮ, ಆ ನಿನ್ನ ಮಗ ಯಾಕೋ ಬಡ್ಕಂತೈತೆ, ಸುಮ್ಮನಿರ್ಸು, ನಂಗಂತೂ ಕೇಳಿ ಕೇಳಿ ಸಾಕಾಗೈತೆ. ಮೈದ್ರುತಾಗೆ ಬಡ್ಕಂಡು ಬೇಸಾಕೋದಲ್ದೆ ಬಂದಿರೋ ಇವಕ್ಕೂ ಹಾಕಬೇಕು. ಯಾವಾಗಲೂ ತವ್ರ ಮನೆಗೆ ಬರೋದು ಏನು ಚಂದ ನಿಂಗೆ? ನೋಡು, ನಿಮ್ಮಣ್ಣ ಅತ್ಲಾಗ ಬಂದರೆ ಹೆಣ್ಣು ನೋಡಿ ಮದುವೆ ಮಾಡೋವರೆಗೂ ವಾಪಸ್ ಬರಲ್ಲ. ಅವನಿಲ್ಲ, ಇವಾಗಲೇ ಹೋಗು, ಗೊಣಗುಟ್ಟ ತಲೆ ಹೇಳಿದ್ಲು.
ಅತ್ಗೆ ಒಂಚೂರು ಉಣ್ಣಿಸ್ಕೊಂಡು ಹೋಗ್ತೀನಿ ಅನ್ಬೇಕು ಅಂದುಕೊಂಡವಳು ಅವರ ಆ ಮಾತಿಂದ ಬಾಯಿ ಕಟ್ಟಿ ಹಾಕಿದಂತೆ ತಲೆಯಾಡಿಸ್ಬಿಟ್ಲು. ಪುಟ್ಟಮ್ಮ ಹೋದ ಸ್ವಲ್ಪ ಹೊತ್ತಿಗೆ ಬಂದ ಅವಳಣ್ಣನಿಗೆ ಅತ್ತಿಗೆ ಪುಟ್ಟಮ್ಮ ಇಲ್ಲದ್ದು ಹೇಳಿದ್ಲು. ನೋಡಪ್ಪ, ನಿನ್ನ ತಂಗಿಗೆ ಉಂಡ್ಕೊಂಡು ಹೋಗು ಅಂದರೆ ಅಳ್ತಾ ಅದೇ ಹೋಗ್ಬಿಟ್ಲು. ಈ ಮನೆಗೆ ಒಳ್ಳೇದಾಗ್ತೈತಾ ಅಳ್ತಾ ಹೋದ್ರೆ? ನಾನೆಷ್ಟು ಬೇಡ ಅಂದರೂ ಕೇಳಲಿಲ್ಲ. ಅಳುವ ನಾಟಕ ಮಾಡಿದ ಹೆಂಡತಿ ಮಾತು ನಂಬಿದನಾತ. ಆಕೆಗೆ ತನ್ನ ತಂಗಿಯೇ ಆ ಮನೆ ಸೊಸೆಯಾಗಲಿ ಅನ್ನುವ ಆಸೆ. ಆದರೆ ಪುಟ್ಟಮ್ಮನಿಗೆ ಇವರೇ ಹಿಂಗೆ ನೋಡ್ಕೊಂತಾರೆ, ಇನ್ನು ಇವರ ತಂಗಿ ಬಂದರೆ ಈ ಊರಿನ ಹಾದಿಯೂ ತುಳಿದಂಗೆ ಮಾಡ್ತಾರೆ ಎಂದು ಗೊತ್ತಿರುವ ತನ್ನ ನಾದ್ನಿಯನ್ನೇ ಮದುವೆ ಮಾಡಲು ಅಣ್ಣನಿಗೆ ಹೇಳಿದ್ಲು. ಅದು ಹಿಡಿಸಿರ್ಲಿಲ್ಲ ಅತ್ತಿಗೆಗೆ. ಏನು ಅಳ್ತಾ ಹೋದ್ಲೆ, ನಾನು ಬರ್ತೀನಿ ಅಂದರೂ ಬಿಟ್ಟೋದ್ಲಾ? ಈ ಮನೆ ಹಾಳಾಗ್ಲಿ ಅಂತ ಅಳ್ತಾ ಹೋದವಳನ್ನ ಕೊಚ್ಚಿಯೇ ಬರೋದು, ಬಾರೋ ಕರುಣ ಎಂದು ಮಚ್ಚು ಹಿಡ್ಕೊಂಡು ಹೊರಟೇ ಬಿಟ್ಟ. ಒರಟು ಮನುಷ್ಯರು, ಪ್ರೀತಿ ಕೊಡುವುದಕ್ಕೂ ಸೈ, ದ್ವೇಷ ಮಾಡೋದಕ್ಕೂ ಸೈ. ಅಡ್ಡದಾರಿಯಲ್ಲಿ ಹೋಗಿ ಮರ ಹತ್ತಿ ಕುಳಿತಿದ್ದ ಅಣ್ಣ. ಬೇಡವಂದರೂ ಕೇಳದೆ ಬಂದ ಅಣ್ಣನ ಮೇಲೆ ಕೋಪ ಹೊತ್ತು ಕುಳಿತಿದ್ದ ತಮ್ಮ ಕರುಣ. ಬಂದರೆ ಜಿಗಿದು ಕಡಿದು ಬಿಡುವೆನು ಎಂದವನಿಗೆ ಅಲ್ಲಿನ ದೃಶ್ಯ ದಂಗಾಗಿಸಿತ್ತು. ಹತ್ತಿ ಹಣ್ಣು ತಿಂದಿದ್ದೀನಿ, ಹಳ್ಳದ ನೀರು ಕುಡಿದಿದ್ದೀನಿ, ನನ್ನಣ್ಣನ ಮನೆ ತಣ್ಣಗೆ ಇರಲವ್ವ ಎಂದು ತೊರೆಯ ಬಳಿ ಕಾಣುವ ಶ್ರೀರಾಮನಿಗೆ ಕೈ ಮುಗಿವ ತಂಗಿಯ ನಡೆಗೆ ಸೋತು ಬಿಟ್ಟ ಮೇಲೆ ಕುಳಿತಿದ್ದ ಅಣ್ಣ. ಕೆಳಗಿಳಿದು ಬಂದವ ಕ್ಷಮೆಯಾಚಿಸಿದ ತಂಗಿಯ ಬಳಿ. ಹೆಣ್ಮಕ್ಳು ಅಂದರೆ ದೇವತೆ ಸಮ, ಅಂತಹ ಹೆಣ್ಮಕ್ಳ ಮೇಲೆ ನಾವು ಕೊಲ್ಲೋ ಮಟ್ಟಕ್ಕೆ ಹೋಗಿದ್ದು ಸರಿನಾ ಅಣ್ಣಯ್ಯ ಎಂದ ಕರುಣನ ಮಾತಿಗೆ ತಪ್ಪು ಒಪ್ಪಿಕೊಂಡ. ಇಂದಿನಿಂದ ಹೆಣ್ಮಕ್ಳಿಗೆ ಹೆಚ್ಚು ಗೌರವ ನೀಡುವುದಾಗಿ, ಅವರ ಕಷ್ಟಗಳಿಗೆ ಸ್ಪಂದಿಸುವುದಾಗಿ ನಿರ್ಧಾರ ಮಾಡಿದ್ರು. ಕರುಣ ಮತ್ತೆ ಕರುಣೆಯ ಪ್ರೀತಿ ಎಗ್ಗಿಲ್ಲದೆ ಸಾಗ್ತಿತ್ತು. ಸೂಕ್ಷ್ಮವಾಗಿ ಕರುಣನ ಅತ್ತಿಗೆಯ ಕಿವಿಗೂ ಬಿದ್ದಿತ್ತು. ಕರುಣೆಯ ತಂದೆಯ ಬಳಿ, ನಿಮ್ಮ ಮಗಳು ನನ್ನ ಮೈದ್ನನನ್ನ ಮದುವೆ ಆಗಬೇಕು ಅಂತಿದ್ದಾಳೆ, ನಿಮ್ಮದು ಎಂತಹ ಶ್ರೇಷ್ಠ ಜಾತಿ, ನಮ್ಮದು ಎಂತಹ ಜಾತಿ, ನೀವೇ ಇದಕ್ಕೆ ಒಂದು ಸೂಕ್ತ ಉಪಾಯ ಕಂಡುಕೊಳ್ಳಿ ಎಂದು ಹೇಳಿದ ಆಕೆಗೆ ಕರುಣೆಯ ಮೇಲೆ ಹೊಟ್ಟೆ ಕಿಚ್ಚು. ಇಷ್ಟು ಚಂದದವಳು ನನ್ನ ಓರಗಿತ್ತಿಯಾಗಿ ಬರಬಾರದು ಎಂದು, ಹಾಗೂ ತನ್ನ ತಂಗಿಗೆ ಆ ಸ್ಥಾನ ಸಿಗಲೆಂದು ಸೌಂದರ್ಯಕ್ಕೂ ಹೆಚ್ಚು ಪ್ರಾಶಸ್ತ್ಯ ನೀಡುತ್ತಿದ್ರು. ಕರುಣೆಗೆ ಅಲ್ಲಿಂದ ಮನೆಯಲ್ಲಿ ದಿಗ್ಬಂಧನ ಶುರುವಾಗಿತ್ತು. ಅಲ್ಲದೆ ತನ್ನ ಮಾವನ ಮಗನೊಡನೆ ಮದುವೆಯೂ ನಿಶ್ಚಯವಾಯಿತು. ಆದರೂ ಹಾಗೊಮ್ಮೆ ಹೀಗೊಮ್ಮೆ ಆಚೆ ಹೋದರೂ ಯಾರಾದರೂ ನಾವು ಮಾತನಾಡಿದ್ರೆ ನೋಡುತ್ತಾರೆಂದು ಬೆಟ್ಟದ ಮೇಲೋಗಿ ಮಾತನಾಡಲು ಶುರುವಿಟ್ರು. ಅಂದಿನಿಂದ ಅವರ ಪ್ರೀತಿ ಬಹಳಷ್ಟು ಹೆಚ್ಚಾಗಿತ್ತು. ಇಲ್ಲಿ ಕರುಣನಿಗೂ ಅದಕ್ಕಿಂತ ಭಿನ್ನವಾದ ಪರಿಸ್ಥಿತಿ ಏನಿಲ್ಲ. ಅವನಿಗೂ ಅತ್ತಿಗೆಯ ತಂಗಿಯೊಡನೆ ಮದುವೆ ನಿಶ್ಚಯವಾಗಿತ್ತು. ಒಲ್ಲದ ಮನಸ್ಸಿನಿಂದಲೇ ಇಬ್ಬರು ಮನೆಯಲ್ಲಿದ್ದರು. ದಿನೇ ದಿನೇ ಇದ್ದ ತೊರೆಯೂ ಬತ್ತಿತ್ತು. ಕಾರಣ ಯಾರಿಗೂ ತಿಳಿದಿರಲಿಲ್ಲ. ಅವಳನ್ನು ನೋಡುವ ಸಲುವಾಗಿ ಕರೆ ತೋಡಲು ನಿಂತ.
ನಿಂತ. ಅವಳು ಅದೇ ಹಾದಿಯಲ್ಲಿ ರಾಮನ ಗುಡಿಗೆ ಬರುವಳೆಂದು. ಅವರ ಪ್ರೀತಿ ಅಷ್ಟು ಆಳವಾಗಿ ಬೇರೂರಿತ್ತು. ಅಲ್ಲಿನ ಯಾವ ಹೆಣ್ಮಕ್ಳು ಸಹ ನೋವು ಪಡಬಾರದೆಂದು ನಿಯಮವೂ ಹಾಕಿದ್ರು. ಹೆಣ್ಣು ಮಕ್ಕಳಿಗೆ ತೊಂದರೆ ನೀಡದ ವ್ಯಕ್ತಿಯ ರುಂಡ ಚೆಂಡಾಡಿಸುತ್ತಿದ್ರು ಆಗಿನ ಕಾಲದಲ್ಲೇ. ಆದರೂ ಮದುವೆ ಎಂದರೆ ಮಾತ್ರ ತಮ್ಮ ನಿಲುವು ಬೇರೆಯೇ. ನೀನು ಕರ್ಣನ್ನ ಮದುವೆ ಆಗಬಾರ್ದು ಅಂತ ಮಾತು ಕೊಡು, ಅವನನ್ನು ಮದುವೆ ಆದರೆ ನಾನೇ ಪ್ರಾಣ ಬಿಟ್ಬಿಡ್ತೀನಿ ಎಂದ ತಂದೆಯ ಮಾತು ಕರುಣೆಗೆ ಇನ್ನಿಲ್ಲದ ಇಕ್ಕಟ್ಟಿಗೆ ಸಿಲುಕಿಸಿತ್ತು. ಅವರು ಹೇಗೆ ನೋವು ಪಡ್ತಿದ್ರು ಎನ್ನುವ ವೇದನೆ ಪರದೆಯ ಮೇಲೆ ಸತ್ಯವೇ ಎಂಬಂತೆ ನಟಿಸುತ್ತಿದ್ರು ಅರುಣ ಮತ್ತೆ ಸುಮಂತ್. ಅವರನ್ನು ದೂರ ಮಾಡಲು ಯತ್ನಿಸುತ್ತಿದ್ದ ಅವರ ಮಾವನ ಮಗನ ಪಾತ್ರವಂತೂ ಅದ್ಭುತವಾಗಿ ನಟಿಸುತ್ತಿದ್ದ ಅರುಣನ ಗೆಳೆಯ. ಅವರು ಎಲ್ಲೇ ಹೋದರೂ ಬಂದು ಹೇಳುವ ಅವನ ಪರಿ ಒಮ್ಮೊಮ್ಮೆ ನಗು ಬರಿಸಿದ್ರೆ ಮತ್ತೊಮ್ಮೆ ಸಿಟ್ಟು ಬರಿಸ್ತಿತ್ತು. ನಮ್ಮಪ್ಪನ ಮಾತು ನಾನು ಮೀರೋಲ್ಲ ಕರುಣ, ಹಾಗೆ ನಿನ್ನ ಪ್ರೀತಿಯನ್ನು ಕಳೆದುಕೊಳ್ಳೋಲ್ಲ. ಇವಾಗೇನು ಮಾಡುವುದು? ಸಾಕಿ ಬೆಳೆಸಿದ ತಂದೆ ತಾಯಿಯರನ್ನ ನೋವಿಗೆ ದೂಡುವ ಪಾಪ ನಮಗ್ ಬೇಡ ಹೇಳಿ ದುಃಖ ಪಡುತ್ತಿದ್ದವಳ ಆಕ್ರಂದನ ಅಲ್ಲಿ ಪ್ರೀತಿಯೋ ತ್ಯಾಗವೋ ಎನ್ನುವ ಗೊಂದಲದಲ್ಲಿ ನೋವುಣ್ಣುತ್ತಿರುವಂತೆ ಕಂಡಿತ್ತು. ಅಲ್ಲದೆ ಭಯದಲ್ಲಿ ಬೆಟ್ಟ ಹತ್ತಿದ್ದ ಪರಿಣಾಮ ದಾಹ ಹೆಚ್ಚಾಗಿತ್ತು. ಮೈ ಹಣ್ಣಾಗುವಂತೆ ಹೊಡೆದ ಪೆಟ್ಟುಗಳು ಮತ್ತಷ್ಟು ನೋವು ಕೊಡುತ್ತಿದ್ವು ಇಬ್ಬರಿಗೂ. ಕುಡಿಯಲು ಸಹ ಅಲ್ಲೆಲ್ಲೂ ನೀರಿನ ಸೆಲೆ ಇರಲಿಲ್ಲ. ಬಹುಶಃ ನೀರು ಇದ್ದಿದ್ರೆ ಕುಡಿದು ಮುಂದಿನ ಆಲೋಚನೆ ಮಾಡ್ತಿದ್ರೋ ಏನೋ. ಊರಲ್ಲಿಯೇ ನೀರಿಲ್ಲ, ಇನ್ನು ಬೆಟ್ಟದ ಮೇಲೆ ಹೇಗೆ ಸಾಧ್ಯ? ಅತ್ತಲಿಂದ ಎರಡು ಕಡೆಯ ಜನರನ್ನ ಎತ್ತಿ ಕಟ್ಟಿದ್ಲು ಕರುಣನ ಅತ್ತಿಗೆ. ಎಲ್ಲರೂ ಬೆಟ್ಟದೆಡೆ ಬರುತ್ತಿದ್ರು. ಇನ್ನೆರಡು ದಿನವಷ್ಟೇ ಕರುಣನ ಮದುವೆಗೆ ಇದ್ದದ್ದು ಸಮಯ. ನಾವು ಹೇಗಿದ್ರೂ ಬದುಕೋಕೆ ಬಿಡೋಲ್ಲ ಕರುಣೆ, ಏನ್ ಮಾಡೋದು? ಅವನೇ ಕ್ಷಣ ಭಯಗ್ರಸ್ತನಾಗಿ ನುಡಿದ. ಒಂದಾಗಿ ಬಾಳ್ಲಿಲ್ಲ, ಒಂದಾಗಿ ಪ್ರಾಣ ಬಿಡುವ ಎಂದವಳು ಶ್ರೀರಾಮನಿಗೆ ವಂದಿಸಿದ್ಲು. ಈ ಊರಿನ ಹೆಣ್ಣು ಮಗಳಾಗಿ ಇಂದು ಕುಡಿಯಲು ನೀರಿಲ್ಲದೆ ಪ್ರಾಣ ಬಿಡ್ತಿದ್ದೀನಿ. ಮತ್ತೆ ಯಾರಿಗೂ ಇಂತಹ ಸ್ಥಿತಿ ಇಲ್ಲಿ ಉದ್ಭವಿಸದಿರಲಿ. ನನ್ನ ಪ್ರೀತಿ ಭಕ್ತಿ ನಿಜವಾಗಿದ್ದರೆ ಇಲ್ಲಿ ನೀರಿನ ಸೆಲೆಯೇ ಉಕ್ಕಲಿ, ಈ ಊರು ಸಮೃದ್ಧಿಯಿಂದ ಕೂಡಿರಲಿ, ನೀರಿನಲ್ಲೇ ಮಕ್ಕಳು ಆಡಿ ಬೆಳೆಯುವಂತಾಗಲಿ ಎಂದು ಕೈ ಮುಗಿದು ಕಣ್ಮುಚ್ಚಿ ಬೆಟ್ಟದಿಂದ ಹಾರಿದ್ರು. ಅದು ಕಾಕತಾಳೀಯವೋ ಅಥವಾ ನಿಜವಾಗ್ಲೂ ಅವಳ ಮಾತು ಶ್ರೀರಾಮ ನಡೆಸಿದ್ದನೋ, ಅವರು ಕಾಲಿಟ್ಟ ಜಾಗದಲ್ಲೇ ನೀರಿನ ಸೆಲೆಯೊಡೆದು ಕರುಣೆ ನದಿ ಉಕ್ಕಿತ್ತು. ಬರಡಾಗಿದ್ದ ಊರಿಗೆ ಇವರಿಂದ ನೀರಿನ ಹೊಳೆಗಳೇ ಹರಿದಿತ್ತು. ಅಂದು ಹೆಣ್ಣಿಗೆ ಆಯ್ಕೆ ಇಟ್ಟಿದ್ದರೂ ತನ್ನ ಬಾಳ ಸಂಗಾತಿಯ ಆಯ್ಕೆಗಾಗಿ. ಆದರೆ ಇಂದು ಅದೇ ಹೆಣ್ಣನ್ನು ಎಷ್ಟೇ ಸಮಾಜ ಮುಂದುವರೆದರೂ ಅತ್ಯಾಚಾರವೆಂಬ ಪೆಡಂಭೂತ ಎಲ್ಲ ಹೆಣ್ಣುಮಕ್ಕಳ ಹೆತ್ತವರನ್ನ ಇನ್ನಿಲ್ಲದಂತೆ ಕಾಡುತ್ತಿರುವುದು ನಿಜ.
ಅಲ್ಲಿಗೆ ಬಂದದ್ದು ಅವರ ಪ್ರಾಣ ತೆಗೆಯುವುದಕ್ಕಲ್ಲ, ಬದಲಾಗಿ ಮಗಳ ಇಚ್ಛೆಯಂತೆ ಮದುವೆ ಮಾಡಲು. ಎಷ್ಟೇ ಕೆಟ್ಟದ್ದು ಬಯಸಿದರೂ ಅಲ್ಲಿ ಬಂದ ಇಬ್ಬರು ಹೆಣ್ಣು ಮಕ್ಕಳು ತಾವು ಆಡಿ ಬೆಳೆದ ಊರು ಮನೆಗಳು ತಣ್ಣಗಿರಲಿ ಎಂದೇ ಹಾರೈಸಿದ್ರು. ಹೆಣ್ಣಿನ ಜನುಮವೇ ಹಾಗೆ. ಶತಮಾನ ಕಳೆದು ತಂತ್ರಜ್ಞಾನ ಮುಂದುವರೆದರೆ ಸಾಲದು, ನಮ್ಮ ಯೋಚನಾ ಶಕ್ತಿಗಳು ಬದಲಾಗಬೇಕು. ಸ್ವಾರ್ಥದಿಂದ ಗೆಲ್ಲಲು ಸಾಧ್ಯವಿಲ್ಲದ್ದು ಪ್ರೀತಿಯಿಂದ ಗೆಲ್ಲಬಹುದು. ಸಾವಿನಲ್ಲೂ ಸಾರ್ಥಕತೆ ಮೆರೆದ್ರು. ಅವರನ್ನು ದೂರವಾಗಿಸಬೇಕು ಎಂದುಕೊಂಡವರು ಅವರ ಶುದ್ಧ ಪ್ರೀತಿಗೆ ತಲೆಬಾಗಿದ್ರು. ಆದರೆ ಅವರು ಹೋದ ನಂತರ ತಂದೆ ತಾಯಿಯರ ಸ್ಥಿತಿ, ಆಡಿ ಬೆಳೆದ ಮಕ್ಕಳು ಕಣ್ಣೆದುರು ಹೀಗಾದರೆ ಅವರಿಗೆ ಆಗುವ ಸಂಕಟದ ಅರಿವು, ಅದನ್ನು ಪರದೆಯ ಮೇಲೆ ಅಚ್ಚುಕಟ್ಟಾಗಿ ಕಟ್ಟಿಕೊಟ್ಟರು ಪಾತ್ರಧಾರಿಗಳು. ಇಂದಿನ ಯುವಕರು ಆಕರ್ಷಣೆಯನ್ನೇ ಪ್ರೀತಿಯೆಂದು ನಂಬಿ ಪ್ರಾಣ ಕಳೆದುಕೊಳ್ಳುವ ಮಟ್ಟಕ್ಕೆ ಇಳಿತಾರೆ. ಆದರೆ ಅದರಿಂದ ನೋವು ಅನುಭವಿಸುವುದು ಯಾರು? ಯಾರಲ್ಲಿ ಹೇಳ್ತಾರೆ ಅವರ ವೇದನೆಯ ಸಂಕಟ? ಇವರೇ ನಮ್ಮ ಜೀವ ಜೀವನವೆಂದು ನಂಬಿದ ತಂದೆ ತಾಯಿಯರ ಆಕ್ರಂದನಕ್ಕೆ ಕೊನೆ ಇರುವುದೇ? ನಾಟಕ ಮುಕ್ತಾಯದ ಹಂತಕ್ಕೆ ಬಂತು. ಕರುಣ ಕರುಣೆಯ ಪ್ರೀತಿಯ ಜೊತೆಗೆ ಅವರ ತಂದೆ ತಾಯಿಯರ ಗೋಳನ್ನು ನಿಜವೆಂಬಂತೆ ನಟಿಸಿ ಎಲ್ಲರ ಕಣ್ಣಲ್ಲೂ ನೀರು ಸುರಿಸುವಂತೆ ಮಾಡಿದ ಮಕ್ಕಳ ಅಭಿನಯಕ್ಕೆ ತಲೆ ಬಾಗಲೇಬೇಕು. ಎಲ್ಲರಿಗೂ ಧನ್ಯವಾದಗಳು. ನಿಮ್ಮ ಅನಿಸಿಕೆನ ಒಂದು ಲೈನಲ್ಲಿ ತಪ್ಪದೆ ತಿಳಿಸೋದು ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.